ಸಾಧಾರಣ ಕಾಲದ ಏಳನೆಯ ವಾರ ಬುಧವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೋಹಾನನು ಯೇಸುವಿಗೆ, ಗುರುವೇ, ಯಾರೋ ಒಬ್ಬನು ತಮ್ಮ ಹೆಸರಿನಲ್ಲಿ ದೆವ್ವ ಬಿಡಿಸುವುದನ್ನು ಕಂಡೆವು, ಅವನು ನಮ್ಮವನಲ್ಲ, ಆದ ಕಾರಣ ಅವನನ್ನು ತಡೆದೆವು ಎಂದನು. ಅದಕ್ಕೆ ಯೇಸು, ಅವನನ್ನು ತಡೆಯಬೇಡಿ, ನನ್ನ ಹೆಸರಿನಲ್ಲಿ ಅದ್ಭುತ ಮಾಡುವವನು ಮರುಕ್ಷಣವೇ ನನ್ನ ವಿಷಯವಾಗಿ ಅಪಪ್ರಚಾರ ಮಾಡನು, ನಮಗೆ ವಿರೋಧಿ ಅಲ್ಲದವನು ನಮ್ಮ ಪರವಾದಿ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಮಾರ್ಕನ ಶುಭ ಸಂದೇಶದಿಂದ ಇಂದಿನ ವಾಚನವನ್ನು ಆಲಿಸಿದ್ದೇವೆ. ದೇವರು ನೀಡುವಂತಹ ವರದಾನ ಯಾರ ವೈಯಕ್ತಿಕ ಸೊತ್ತಲ್ಲ. ಶಿಷ್ಯರಿಗೆ ಪ್ರಭು ಯೇಸು ಕ್ರಿಸ್ತರು ದೈವ ಸಾಮ್ರಾಜ್ಯದ ರಹಸ್ಯಗಳನ್ನು ತಿಳಿ ಹೇಳಿದ್ದರು. ಅಷ್ಟೇ ಮಾತ್ರವಲ್ಲ, ಆ ದೈವ ಸಾಮ್ರಾಜ್ಯದ ರಹಸ್ಯವನ್ನು ಸಾರಿ ಹೇಳಲು ಅವರಿಗೆ ವಿಶೇಷವಾದ ವರದಾನವನ್ನು, ಆಶೀರ್ವಾದವನ್ನು ನೀಡಿ ಕಳುಹಿಸಿಕೊಟ್ಟಿದ್ದರು. ಶಿಷ್ಯರು ಈ ದೈವಿ ವರದಾನವನ್ನ ಸ್ವೀಕರಿಸಿ ಸಂತೋಷಪಟ್ಟಿದ್ದರು ಮಾತ್ರವಲ್ಲ, ತಮ್ಮನ್ನೇ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡು ತಮ್ಮಲ್ಲಿದ್ದಂತಹ ಶಕ್ತಿಯನ್ನು ಅರಿತು ಸಂತುಷ್ಟರಾಗಿದ್ದರು, ಉಲ್ಲಾಸಭರಿತರಾಗಿದ್ದರು. ಒಂದು ಕಡೆ ಆಶ್ಚರ್ಯವಾದರೆ ಇನ್ನೊಂದು ಕಡೆ ಆಸಕ್ತಿಯಿಂದ, ಹೊಸ ಚೈತನ್ಯದಿಂದ ದುಡಿಯುವಲ್ಲಿ ತಮ್ಮನ್ನೇ ತೊಡಗಿಸಿಕೊಂಡಿದ್ದರು. ಈ ನಡುವೆ ಪ್ರಭು ಯೇಸು ಕ್ರಿಸ್ತರು ನಮ್ಮ ಗುರು ನಮಗೆ ನೀಡಿರುವಂತಹ ಈ ಶಕ್ತಿ ಬೇರೆಯವರಲ್ಲಿ ಇರಬಾರದು ಎಂಬಂತಹ ಅಸೂಯೆಯ ಮನೋಭಾವನೆ ಮೂಡಿರುವುದು ಇಂದಿನ ಶುಭ ಸಂದೇಶದಲ್ಲಿ ನಮಗೆ ಗೋಚರವಾಗುತ್ತದೆ. ಆದ್ದರಿಂದಲೇ ಪ್ರಭುವಿನಲ್ಲಿ ಬಂದು ಅವರು ಹೇಳುವಂತಹ ಮಾತುಗಳನ್ನು ಕೇಳಿ, ಯಾರೋ ಒಬ್ಬನು ತಮ್ಮ ಹೆಸರಿನಲ್ಲಿ ದೆವ್ವ ಬಿಡಿಸುವುದನ್ನು ಕಂಡೆವು, ಅವನು ನಮ್ಮವನಲ್ಲ, ಆದ ಕಾರಣ ಅವನನ್ನು ತಡೆದೆವು. ಅವರನ್ನು ತಡೆಯುವಂತಹ ಆ ಸನ್ನಿವೇಶಕ್ಕೆ ಶಿಷ್ಯರು ತಲುಪಿದ್ದರು. ನಾವು ಈ ದಿನದ ವಾಚನಗಳನ್ನು ಧ್ಯಾನಿಸಿದ್ದೇ ಆದರೆ, ಶಿಷ್ಯರಿಗೆ ದೆವ್ವವನ್ನು ಬಿಡಿಸಲಾಗದಂತಹ ಒಂದು ಪರಿಸ್ಥಿತಿ ಎದುರಾಗಿತ್ತು. ಆದ್ದರಿಂದಲೇ ನಿನ್ನೆಯ ವಾಚನದಲ್ಲಿ ಆಲಿಸಿದ್ದೇವೆ, ಪ್ರಭುವೇ ನಮಗ್ಯಾಕೆ ಆಗಲಿಲ್ಲ, ನಾವೇಕೆ ದೆವ್ವಗಳನ್ನು ಬಿಡಿಸಲು ಸಾಧ್ಯವಾಗಲಿಲ್ಲ? ಇದೇ ಶಿಷ್ಯರೀಗ ಯಾರೋ ಬೇರೊಬ್ಬರು ದೆವ್ವಗಳನ್ನು ಬಿಡಿಸುವಾಗ ಅಸೂಯೆಯಿಂದ ತಡೆಯಲಾಗದೆ ಪ್ರಭುವಿನಲ್ಲಿ ಬಂದು ಆ ವಿಷಯವಾಗಿ ಮಾತನಾಡುವುದನ್ನು ಇಂದಿನ ಧ್ಯಾನ ವಾಚನದಲ್ಲಿ ಆಲಿಸಿದ್ದೇವೆ. ತಮಗೂ ಆಗದಂತಹ ಪರಿಸ್ಥಿತಿ ಯಾರೋ ಮತ್ತೊಬ್ಬರಿಂದ ಸಾಧ್ಯವಾದಾಗ ಅಸೂಯೆ ತನ್ನಿಂತಾನೇ ಅವರಲ್ಲಿ ಮೂಡಿತ್ತು. ಆದ್ದರಿಂದ ಪ್ರಭು ಯೇಸು ಕ್ರಿಸ್ತರು ಅವರಿಗೆ ಕಲಿಸುವಂತಹ ಆ ಪ್ರಯತ್ನವನ್ನ ಇಂದಿನ ಶುಭ ಸಂದೇಶದಲ್ಲಿ ಮಾಡುತ್ತಾರೆ.
ನನ್ನ ವಿಷಯವಾಗಿ ಯಾರು ಒಮ್ಮೆ ಪರವಾಗಿ ಮಾತನಾಡುತ್ತಾ ನಂತರ ಅಪಪ್ರಚಾರ ಮಾಡುವುದು ಸಾಧ್ಯವಿಲ್ಲ. ನಮಗೆ ವಿರೋಧಿ ಅಲ್ಲದವನು ನಮ್ಮ ಪರವಾದಿ ಎಂದು ಪ್ರಭು ಯೇಸು ಕ್ರಿಸ್ತರು ಶಿಷ್ಯರಿಗೆ ಕಲಿಸುವ ಮೂಲಕ ನಾವೆಲ್ಲರೂ ದೇವರ ಸಾಮ್ರಾಜ್ಯದಲ್ಲಿ ಸಮಾನರು, ಪ್ರತಿಯೊಬ್ಬರಿಗೂ ಅವರದೇ ಆದಂತಹ ಸ್ಥಾನಮಾನವಿದೆ. ನಾವೆಲ್ಲರೂ ಪ್ರಭುವಿನಲ್ಲಿ ಒಂದು ಎಂಬಂತಹ ಸತ್ಯವನ್ನು ಸಾರುವುದರ ಮೂಲಕ ಅಸೂಯೆಗೆ ನಾವು ಮಣೆ ಹಾಕಬಾರದೆಂಬುದನ್ನು ಪ್ರಭು ಯೇಸು ಕ್ರಿಸ್ತರು ಈ ಮೂಲಕ ಕಲಿಸಿಕೊಡುತ್ತಾರೆ. ಈ ವಾಚನವನ್ನು ಧ್ಯಾನಿಸುವಾಗ ಪ್ರೀತಿಯ ಸಹೋದರ ಸಹೋದರಿಯರೇ, ಒಳಿತು ಯಾವತ್ತೂ ಯಾರ ವೈಯಕ್ತಿಕ ಸೊತ್ತಲ್ಲ ಎಂಬ ಸತ್ಯವನ್ನು ಮೊದಲನೇದಾಗಿ ಅರಿಯೋಣ. ಎರಡನೆಯದಾಗಿ, ಒಳಿತು ಎಲ್ಲೇ ಕಂಡರೂ ಅದನ್ನು ಉತ್ತೇಜಿಸುವಂತಹ ಒಳ್ಳೆಯ ಮನಸ್ಸನ್ನ, ಉದಾರ ಮನಸ್ಸನ್ನ ನಮ್ಮದಾಗಿಸಿಕೊಳ್ಳೋಣ. ನಮ್ಮೆಲ್ಲರ ಜವಾಬ್ದಾರಿ ಒಳಿತನ್ನ ಸಾರುವಂಥದ್ದು, ಒಳಿತನ್ನ ಬೆಳೆಸುವಂಥದ್ದು. ಆದ್ದರಿಂದ ಅಸೂಯೆಗೆ ಮಣೆ ಹಾಕುತ್ತಾ ಒಳಿತನ್ನ ತಡೆಯುವಂತಹ ಆ ಪರಿಸ್ಥಿತಿಗೆ ನಾವು ಒಳಗಾಗದೆ ಒಳಿತನ್ನ ಪ್ರೋತ್ಸಾಹಿಸುವಂತಹ, ಒಳಿತನ್ನ ಬೆಳೆಸುವಂತಹ ಸಾಧನಗಳು ನಾವಾಗೋಣ. ಯಾವತ್ತೂ ಅಸೂಯೆಗೆ ಬಲಿಯಾಗದೆ ಪ್ರೀತಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡುತ್ತಾ ದೇವರ ಸಾಮ್ರಾಜ್ಯಕ್ಕಾಗಿ ದುಡಿಯುವಂತಹ ಆ ಮನಸ್ಸು ನಮ್ಮದಾಗಲಿ. ಅಂತಹ ಔದಾರ್ಯವನ್ನು ನಾವು ತೋರೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.